ಹಾಯ್, ನಮಸ್ತೆ. ನಾನು SB Kannada vlogs Savita. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ನಾನು. ಇವತ್ತು ಬೆಳಗಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಅಂತ ಅಂದರೆ ಒಂದು 5:30 ಆಗಿದೆ. 5:30ಗೆ ಎದ್ಬಿಟ್ಟು ನನ್ನ ಮಗಳು 7:30ಗೆ ಸ್ಕೂಲಿಗೆ ಹೋಗ್ತಾಳೆ. ಅದಕ್ಕೋಸ್ಕರ ಬೇಗ ಟಿಫನ್ ಮಾಡೋಣ ಅಂತ ಹೇಳ್ಬಿಟ್ಟು ಟಿಫನ್ ಮಾಡ್ತಾಯಿದ್ದೀನಿ. ಟಿಫನ್ ಏನು ಮಾಡ್ತೀನಪ್ಪ ಅಂತಂದರೆ ಆಲೂಗಡ್ಡೆ ಪಲ್ಯ ಮಾಡಿ ಚಪಾತಿ ಮಾಡ್ತಾಯಿದ್ದೀನಿ. ನಾನು ಯಾವ ಥರ ಆಲೂಗಡ್ಡೆ ಪಲ್ಯ ಮಾಡಿ ಚಪಾತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ಶಾರ್ಟ್ ವಿಡಿಯೋದಲ್ಲಿ ತೋರಿಸಿದ್ದೀನಿ, ಮತ್ತು ಲಾಂಗ್ ವಿಡಿಯೋದಲ್ಲಿ ಹಾಕ್ತಾಯಿದ್ದೀನಿ. ಪಲ್ಯ ಮಾಡ್ತಾಯಿದ್ದೀನಿ. ಪಲ್ಯ ಮಾಡ್ತೇನೆ, ಒಂದು ಕಡೆಗೆ ಟೀ ಮಾಡ್ತಾಯಿದ್ದೀನಿ. ಟೀ ಅಂತ ಅಂದರೆ ನಾನೇನು ಸ್ಟೌವಲ್ಲಿ ಏನು ಮಾಡಲ್ಲ, ಎಲೆಕ್ಟ್ರಿಕಲ್ ಸ್ಟವ್ ಇದೆಯಲ್ಲ ಅದರಲ್ಲೇ ಮಾಡ್ತೀನಿ. ತುಂಬಾ ಈಸಿ ಆಗುತ್ತೆ ನನಗೆ ಅದರಲ್ಲಿ ಟೀ ಮಾಡೋಕ್ಕೆ. ಅದು ಆಲ್ಮೋಸ್ಟ್ ತೊಗೊಂಡು ನಾನು 10 ವರ್ಷ ಆಯಿತು ಅನಿಸುತ್ತೆ. ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ನಾನು ಜಾಸ್ತಿ ಹಾಲು ಕಾಯಿಸೋದು, ನೀರು ಕಾಯಿಸೋದು, ಟೀ ಮಾಡೋದು ಎಲ್ಲ ಅದರಲ್ಲೇ ಮಾಡ್ತೀನಿ ಜಾಸ್ತಿ. ಬೇಗ ಟಿಫನ್ ಮಾಡಿಬಿಟ್ಟು ನನ್ನ ಮಗಳು 7:30ಗೆ ಸ್ಕೂಲ್ ಇರೋದು, ಅವಳನ್ನ ಕಳಿಸ್ಬಿಟ್ಟು ನಾವು ನಮ್ಮಮ್ಮನ ಕರ್ಕೊಂಡು ಆಸ್ಪತ್ರೆಗೆ ಹೋಗಬೇಕಾಗಿದೆ. ಅದಕ್ಕೋಸ್ಕರ ನಾನು ಇವತ್ತು 5:30ಗೆ ಎದ್ದಿರೋದು. ನನ್ನ ಮಗಳು 7:30ಗೆ ಸ್ಕೂಲ್ ಇದ್ದರೂ ನಾನು 6 ಓ ಕ್ಲಾಕಿಗೆ ಎದ್ದೇಳ್ತೀನಿ. ಇವತ್ತು ಮಾತ್ರ ಬೇಗನೆ ಎದ್ದಿದ್ದೀನಿ. ಬೇಗ ಎದ್ಬಿಟ್ಟು ಆಸ್ಪತ್ರೆಗೆ ಹೋಗ್ಬೇಕಲ್ಲ, ಅಲ್ಲಿ ಬೇಗ ಹೋದ್ರೇ ಕೆಲಸ ಆಗೋದು, ಇಲ್ಲಾಂದರೆ ಕೆಲಸ ಆಗಲ್ಲ. ತುಂಬಾ ವೆಯ್ಟ್ ಮಾಡಬೇಕು. ಆದರೂ 8 ಓ ಕ್ಲಾಕಿಗೇನೋ ಹೋದ್ವಿ ನಾವು, ಹೊರಟ್ವಿ ಇಲ್ಲಿಂದ. ಅಲ್ಲಿಗೆ ಹೋಗೋರೊಳಗೆ 9 ಓ ಕ್ಲಾಕ್ ಏನೋ ಆಯಿತು. 9 o'clock 9:30 ಏನೋ ಆಯಿತು. ಅಲ್ಲಿ ಹೋಗಿ ನೋಡಿದರೆ ತುಂಬ ರಶ್ ಇತ್ತು. ಫೈಲ್ ತಗೋಬೇಕು, ಒಂದು ಯೆಲ್ಲೋ ಕಲರ್ ಕಾರ್ಡ್ ಕೊಡ್ತಾರೆ. ಆ ಕಾರ್ಡನ್ನ ಕೊಟ್ಬಿಟ್ಟು ನಾವು ಫೈಲ್ ತೊಗೊಬೇಕು. ಅದನ್ನ ಕೊಟ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ವಿ, ಇನ್ನೂ ಫೈಲ್ ಸಿಗಲಿಲ್ಲ. ಅಲ್ಲಿ ಹಾಫ್ ಆನ್ ಅವರ್ 1 ಅವರೇ ವೆಯ್ಟ್ ಮಾಡಿದ್ವಿ, ಅಷ್ಟು ಜನ ಇದ್ದರು. ಅಂದರೆ ಸ್ವಲ್ಪ ಹಾಗೆ ಅಲ್ವಾ, ಗೌರ್ಮೆಂಟ್ ಆಸ್ಪತ್ರೆ ಅಂದರೆ ಸ್ವಲ್ಪ ಸ್ಲೋ. ವೆಯ್ಟ್ ಮಾಡಿ ಮಾಡಿ ಸಾಕಾಗೋಯಿತು. ಏನು ಮಾಡೋದು ಅಂತ ಹೇಳ್ಬಿಟ್ಟು ಹಾಫ್ ಆನ್ ಅವರ್ ಅಲ್ಲೇ ವೆಯ್ಟ್ ಮಾಡಿದ್ವಿ. ವೆಯ್ಟ್ ಮಾಡಿ ಫೈಲ್ ಸಿಕ್ತು ಕೊನೆಗೂ. ಫೈಲ್ ಸಿಕ್ಕಿದ ಮೇಲೆ ಅದು ಅಪ್ರೂವಲ್ ಆಗಿದೆಯಾ ಇಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ಅಪ್ರೂವಲ್ ಇದು ಕೊಡಬೇಕಾಗಿತ್ತು. ಅಲ್ಲಿ ಕೊಟ್ಟು ಅಲ್ಲಿ 10 ಓ ಕ್ಲಾಕಿಗೆ ಕೊಟ್ಟಿರೋದು. ಫುಲ್ ಅವತ್ತು ಮುಂಚೆ ದಿನ ಎಷ್ಟು ಒಂದು ದಿನ ಎಲ್ಲ ವೆಯ್ಟ್ ಮಾಡಿದ್ವಿ. ಅಪ್ರೂವಲ್ ಆಗಿದೆಯೋ ಆಗಿಲ್ಲ ಅಂತ ಹೇಳೋಕ್ಕೋಸ್ಕರ ಒಂದು ದಿನ ಎಲ್ಲ ವೆಯ್ಟ್ ಮಾಡಿದ್ವಿ. 4 ಓ ಕ್ಲಾಕ್ವರೆಗೂ ವೆಯ್ಟ್ ಮಾಡಿದ್ವಿ. ಅದು ಇರೋದೇ 4 ಓ ಕ್ಲಾಕು, 4:30ಗೆ ಕ್ಲೋಸ್ ಆಗುತ್ತೆ ಆಸ್ಪತ್ರೆ. ಅಲ್ಲಿವರೆಗೂ ವೆಯ್ಟ್ ಮಾಡಿದ್ವಿ. ಆಮೇಲೆ ಅಲ್ಲಿ ಕೊನೆಗೂ ಫೈಲ್ ಸಿಕ್ತು. ಸಿಕ್ಕಿದ ಮೇಲೆ ಗೊತ್ತಾಯಿತು ಅಪ್ರೂವಲ್ ಆಗಿಲ್ಲ ಅಂತ ಹೇಳ್ಬಿಟ್ಟು. ಆಮೇಲೆ 2 ಡೇಸ್ ಬಿಟ್ಟು ಬನ್ನಿ ಅಂತಂದರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಮನೆಗೆ ಬಂದ್ವಿ ನಾವು. ಬೇಗ ನಮಗೆ ಅಪ್ರೂವಲ್ ಆಗಬೇಕಾಗಿತ್ತು, ಟ್ಯಾಬ್ಲೆಟ್ ಸಿಗಬೇಕಾಗಿತ್ತು. ಯಾಕಂತಂದರೆ ನಾವು ಊರಿಗೆ ಹೋಗ್ಬೇಕಾಗಿತ್ತು ನಮ್ಮ ಅಮ್ಮನ ಕರ್ಕೊಂಡು, ಅದಕ್ಕೋಸ್ಕರ. ಆಮೇಲೆ ನೆಕ್ಸ್ಟು ಫ್ರೈಡೇ ಹೋದ್ವಿ. ಫ್ರೈಡೇನು ಬೇಗನೆ ಹೋದ್ವಿ. ಅಲ್ಲಿ ಫೈಲ್ ತೊಗೊಂಡ್ವಿ. ಫೈಲ್ ಒಂದು ಹಾಫ್ ಆನ್ ಅವರ್ ಸಿಕ್ತು. ಅಲ್ಲಿ ಅಪ್ರೂವಲಿಗೆ ಕೊಟ್ವಿ. ಅಲ್ಲಿ ಅಪ್ರೂವಲ್ ಫೈಲ್ ಸಿಕ್ಕಿರೋದು ನಮಗೆ 12 ಓ ಕ್ಲಾಕು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅಪ್ರೂವಲ್ ಆಗಿತ್ತು, ಖುಷಿ ಆಯಿತು, ಅಪ್ರೂವಲ್ ಆಯಿತಲ್ಲ ಅಂತ ಹೇಳ್ಬಿಟ್ಟು. ಆಮೇಲೆ ಅಪ್ರೂವಲ್ ಆದಮೇಲೆ ನಾವು ಕೀಮೋ ಡಾಕ್ಟ್ರ್ ಹತ್ರ ಹೋಗ್ಬೇಕು. ಕೀಮೋ ಡಾಕ್ಟ್ರ್ ಹತ್ರ ಹೋದರೆ ಅಲ್ಲೂ ಫೈಲ್ ಕೊಟ್ವಿ. ಅಲ್ಲಿ ಫೈಲ್ ಕೊಟ್ಬಿಟ್ಟು ಅಲ್ಲಿ ನಮ್ಗೆ ಸಿಕ್ಕಿರೋದು 4 ಓ ಕ್ಲಾಕಿಗೆ. ಅದು 4 ಓ ಕ್ಲಾಕಿಗೆ ಸಿಕ್ಕಿರೋದು. ಕೊನೆಗೂ ಸಿಕ್ತಲ್ಲ ಅಂತ ಹೇಳ್ಬಿಟ್ಟು ನೆಮ್ಮದಿ ಆಯಿತು. ಟ್ಯಾಬ್ಲೆಟ್ಸ್ ಎಲ್ಲ ಬರ್ಕೊಟ್ರು, 3 ತಿಂಗಳಿಗೇನೋ ಟ್ಯಾಬ್ಲೆಟ್ಸ್ ಬರ್ಕೊಟ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಆಮೇಲೆ ಟ್ಯಾಬ್ಲೆಟ್ಸ್ ಎಲ್ಲ ರೇಡಿಯೇಷನ್ ಡಾಕ್ಟ್ರ್ ಹತ್ರನೂ ಹೋಗಿದ್ವಿ, ಅಲ್ಲೂ ಚೆಕಪ್ ಮಾಡಿಸಿ ಆಮೇಲೆ ಇಲ್ಲಿ ಟ್ಯಾಬ್ಲೆಟ್ಸ್ ತಗೊಂಡು ಬಂದ್ವಿ. ನಾವು ಸ್ಯಾಟರ್ಡೆ ಊರಿಗೆ ಹೋಗ್ಬೇಕಾಗಿತ್ತು. ಏನಕ್ಕೆ ಊರಿಗೆ ಹೋಗ್ತಾಯಿದ್ದೀವಿ ಏನು ಅಂತ ಹೇಳ್ಬಿಟ್ಟು ನಿಮ್ಗೆ ಏನಾದರೂ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಯಾರಿಗೆ ಚೆಸ್ಟ್ ಹತ್ರ ಗೆಡ್ಡೆ ಇದ್ದರೆ, ಗುಳ್ಳೆ ಇದ್ದರೆ, ಗಂಟಿ ಇದ್ದರೆ ಬೇಗನೆ ಚೆಕಪ್ ಮಾಡಿಸ್ಕೊಳ್ಳಿ. ಚೆಕಪ್ ಅಂತಂದರೆ ನಮ್ಮ ಹತ್ರ ಅಮೌಂಟ್ ಇದೆ, ಪ್ರೈವೇಟಲ್ಲಿ ಮಾಡಿಸ್ತೀವಿ ಅಂತಂದರೆ ಪ್ರೈವೇಟಲ್ಲಿ ಮಾಡಿಸಿ ಮತ್ತೆ ನೀವು ಕೀಮೋ ತಗೋಬೇಕು ಅಂತಂದರೆ ಕಿದ್ವಾಯಿಗೆ ಕಳಿಸ್ತಾರೆ. ನೀವು ಫಸ್ಟಿಂದ ಕಿದ್ವಾಯಲ್ಲೇ ಚೆಕಪ್ ಮಾಡಿಸಿದ್ರೆ ಒಳ್ಳೆ ಟ್ರೀಟ್ಮೆಂಟ್ ಸಿಕ್ಕುತ್ತೆ. ತುಂಬ ನಿಧಾನ ಆಗುತ್ತೆ, ವೆಯ್ಟ್ ಮಾಡಬೇಕು. ನಾನು ಕಿದ್ವಾಯಿ ಆಸ್ಪತ್ರೆ ರೆಕಮೆಂಡ್ ಮಾಡ್ತೀನಿ, ಯಾರಾದರೂ ತೋರಿಸ್ಕೋಬೋದು. ಯಾರಿಗಾದರೂ ಕ್ಯಾನ್ಸರ್ ಪೇಷಂಟ್ ಇದ್ದರೆ ಪ್ಲೀಸ್ ಹೋಗಿ ಅಲ್ಲಿ ಫಸ್ಟು ತೋರಿಸ್ಕೊಳ್ಳಿ. ಯಾರು ಇದೇನು ಆಗಲ್ಲ, ಏನಾಗುತ್ತೆ ಏನು ಅಂತ ಹೇಳ್ಬಿಟ್ಟು ಡಿಲೇ ಮಾಡೋಕ್ಕೆ ಹೋಗಬೇಡಿ. ಒಂದು ಚಿಕ್ಕದು ಗುಳ್ಳೆ ಗಂಟು ಏನೇ ಇದ್ದರೂ ಫಸ್ಟ್ ಹೋಗಿ ತೋರಿಸ್ಕೊಳ್ಳಿ. ಆಮೇಲೆ ಮನೆಗೆ ಬಂದಮೇಲೆ ನಾನು ಈ ಬೆಳಿಗ್ಗೆ ಏನೂ ಕೆಲಸ ಮಾಡಲಿಲ್ಲ, ಅದಕ್ಕೆ ದೇವ್ರ ಮನೆ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ದೇವ್ರ ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ ನಾನು. ನಾನು 15 ದಿನಕ್ಕೊಂದ್ಸರಿ ದೇವ್ರ ಮನೆ ಕ್ಲೀನ್ ಮಾಡ್ತೀನಿ. ದೇವ್ರ ಐಟಮ್ಸ್ ಎಲ್ಲ ತೊಳೆಯೋಣ ಅಂತ ಹೇಳ್ಬಿಟ್ಟು ಎಲ್ಲ ತೊಳೆದ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೀನಿ ಇವಾಗ ನಾನು.
ದೇವ್ರ ಮನೆ ರೆಡಿ ಮಾಡೋದು ಅಂತ ಅಂದರೆ ನಾನು ಮುಂಚಿನ ದಿನವೇ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಆವತ್ತಿನ ದಿನ ಪೂಜೆ ಮಾಡೋ ದಿನ ನನಗೆ ಏನು ಕೆಲಸ ಇರಬಾರ್ದು, ಬೇಗ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು. ಇಲ್ಲ ಅಂದರೆ ಟಿಫನ್ ಎಲ್ಲ ಲೇಟ್ ಆಗುತ್ತಲ್ವ ತಿನ್ನೋದು, ಅವರಿಗೆ ಲೇಟ್ ಆಗುತ್ತೆ ದೇವ್ರ ಪೂಜೆ ಮಾಡ್ತಾಯಿದ್ರೆ, ಎಲ್ಲ ರೆಡಿ ಮಾಡಿಕೊಂಡು ಮಾಡ್ತಾಯಿದ್ರೆ ಅಂತ ಹೇಳ್ಬಿಟ್ಟು ಹಿಂದಿನ ದಿನವೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ ನಾನು. ನೆಕ್ಸ್ಟು ವೀಡಿಯೋ ನಂದು ಊರಿನ ವ್ಲಾಗ್ ಬರುತ್ತೆ. ಅಂದರೆ ಊರಿನ ವೀಡಿಯೋ ಏನು ನಾನು ಜಾಸ್ತಿ ಮಾಡಿಲ್ಲ, ತುಂಬ ಬೇಜಾರದಿಂದ ನಾವು ಇಲ್ಲಿಂದ ಊರಿಗೆ ಹೋಗ್ತಿರೋದು. ಅಷ್ಟೊಂದು ವೀಡಿಯೋ ಎಲ್ಲ ಶೂಟ್ ಮಾಡೋಕ್ಕೆ ನನಗೆ ಮನಸ್ಸಿರಲಿಲ್ಲ. ಅಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಅಷ್ಟೇ. ಆ ಕ್ಲಿಪ್ಪಿಂಗ್ನೇ ನಿಮ್ಮ ಹತ್ರ ಶೇರ್ ಮಾಡ್ಕೊಡ್ತೀನಿ. ಯಾಕೆ ಹೋಗಿದೆ, ಏನಕ್ಕೆ ಹೋಗಿದೆ ಊರಿಗೆ ಅಂತೇಳ್ಬಿಟ್ಟು ಆಲ್ರೆಡಿ ನಿಮಗೆ ಗೊತ್ತಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಅಂತಂದರೆ ಕಮ್ಮಿಂಗ್ ವ್ಲಾಗಲ್ಲಿ ಹಾಕಿರ್ತೀನಿ, ವಾಚ್ ಮಾಡಿ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತ ಅಂದರೆ, ನಾನು ಒಬ್ಬರು ದೊಡ್ಡ ಯೂಟ್ಯೂಬರಿಗೆ ಕಾಲ್ ಮಾಡಿದ್ದೆ. ಅವರು ಯಾರಪ್ಪ ಅಂತಂದರೆ ಪುಷ್ಪಾಂಜಲಿ. ಅವ್ರದ್ದು ವೀಡಿಯೋಸ್ ಎಲ್ಲ ತುಂಬ ಚೆನ್ನಾಗಿ ಓಡ್ತಾಯಿದೆ. ನನಗೆ ತುಂಬ ದಿನದಿಂದ ಅಂದ್ಕೊಂಡಿದ್ದೆ ಕಾಲ್ ಮಾಡಬೇಕು, ಮಾತಾಡಬೇಕು ಅಂತೇಳ್ಬಿಟ್ಟು. ಅಯ್ಯೋ, ಕೆಲವರೆಲ್ಲ ಫೋನ್ ರಿಸೀವ್ ಮಾಡಲ್ಲ, ಮಾತಾಡಲ್ಲ, ಯಾಕಪ್ಪ ಅಂದ್ಬಿಟ್ಟು ಸುಮ್ಮನೆ ಇದ್ದೆ. ಏನಾರು ಆಗಲಿ ಅಂದ್ಬಿಟ್ಟು ಒಂದಿನ ಕಾಲ್ ಮಾಡಿದೆ. ಫಸ್ಟ್ ಕಾಲ್ ಮಾಡಿದಾಗ ಅವ್ರ ಮಗಳು ರಿಸೀವ್ ಮಾಡಿದ್ಲು. ಮಗಳು ರಿಸೀವ್ ಮಾಡಿಬಿಟ್ಟು ಹೇಳಿದರು, ನಮ್ಮ ಮಮ್ಮಿ 6:30ಗೆನ್ನ ಸಿಗ್ತಾರೆ, ಅವಾಗ ಕಾಲ್ ಮಾಡಿ ಆಂಟಿ ಅಂತ ಅಂದರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾನು ಅದೇ ಟೈಮಿಂಗ್ಸಿಗೆ ಕಾಲ್ ಮಾಡಿದೆ. ತುಂಬಾ ಖುಷಿಯಾಯಿತು ಅವ್ರ ಹತ್ರ ಮಾತಾಡಿ, ತುಂಬಾ ಚೆನ್ನಾಗಿ ಮಾತಾಡಿದರು. ಯೂಟ್ಯೂಬ್ ಬಗ್ಗೆ ನನಗೆ ಟಿಪ್ಸ್ ಕೊಟ್ಟರು. ಅವ್ರದ್ದು ಅರಣಿ ಕಲೆಕ್ಷನ್ ಅಂತಿದೆ, ಅದ್ರ ಬಗ್ಗೆ ಸ್ವಲ್ಪ ಐಡಿಯಾಸ್ ಕೊಟ್ಟರು. ಅವ್ರ ಹತ್ರ ಮಾತಾಡಿ ನನಗೆ ತುಂಬ ಖುಷಿಯಾಯಿತು. ಎಲ್ಲರೂ ಇದೇ ರೀತಿ ಇದ್ದರೆ ನಮಗೆ ಏನಾದ್ರು ಕಾಲ್ ಮಾಡಿ ಮಾತಾಡೋಕ್ಕೆ ಖುಷಿಯಾಗುತ್ತಲ್ವ. ಎಲ್ಲರೂ ಹಿಂಗೆ ಇರಬೇಕು. ಒಬ್ಬರು ಬೆಳೀತಿದ್ದಂಗೆ ನಾವು ಬೆಳೀತಾ ಇದ್ದೀವಿ, ಯಾಕಪ್ಪ ಅವ್ರ ಹತ್ರ ಮಾತಾಡೋದು, ಆ ಥರ ಎಲ್ಲ ಇದ್ದರೆ ನಿಜವಾಗ್ಲೂ ಯಾರೂ ಅವರನ್ನು ಮಾತಾಡ್ಸೋದೇ ಇಲ್ಲ. ನನಗೆ ಅವ್ರ ಹತ್ರ ಮಾತಾಡಿ ಅದೇನೋ ಗೊತ್ತಿಲ್ಲ, ಯೂಟ್ಯೂಬ್ ಅಂತ ಅಂದರೆ ನನಗೆ ಫಸ್ಟ್ ಅಯ್ಯೋ ನನಗೆ ಯೂಟ್ಯೂಬು ಸಹವಾಸನೇ ಬೇಡಪ್ಪ, ಬಿಟ್ಬಿಡೋಣ ಅಂತ ಅಂದ್ಕೊಂಡಿದ್ದೆ. ಅವ್ರ ಹತ್ರ ಮಾತಾಡಿ ನನಗೆ ಇಲ್ಲ, ನಾನು ಯೂಟ್ಯೂಬ್ ಮಾಡಲೇಬೇಕು, ಎಲ್ಲಿವರೆಗೂ ಆಗುತ್ತೆ ಅಲ್ಲಿವರೆಗೂ ಸಾಧ್ಯ ಮಾಡೋಣ ಅಂತ ಅಂದ್ಕೊಂಡು ನನಗೆ ಅವ್ರ ಮಾತುಗಳು ಕೇಳಿ ಮೋಟಿವೇಶನ್ ಬಂತು ನನಗೆ. ಒಂದಿನ ಮೀಟ್ ಆಗೋಣ ಅಂತ ಹೇಳಿದ್ದಾರೆ. ಅವರು ಇರೋದು ನಮ್ಮ ಏರಿಯಾದಲ್ಲೇ, ಮೀಟ್ ಆಗ್ಬೋದು. ನೋಡೋಣ ಯಾವತ್ತಾಗುತ್ತೆ, ಯಾವಾಗ ಸಾಧ್ಯ ಆಗುತ್ತೆ ಆವಾಗಲೇ ಮೀಟ್ ಆಗೋದಂತ ಅಂದ್ಕೊಂಡಿದ್ದೀನಿ. ನಾನೇನಾದ್ರು ಮೀಟ್ ಆದರೆ ಆ ವಿಡಿಯೋ ನಿಮಗೆ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿರ್ತೀನಿ.
ಇಲ್ಲಿಗೆ ನಾನು ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರಿಗೆಲ್ಲ ನನ್ನ ವ್ಲಾಗ್ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ಇಂಟ್ರೆಸ್ಟಿಂಗ್ ಇರೋ ವ್ಲಾಗ್ ಜೊತೆ ಸಿಗ್ತೀನಿ. Thank you for watching. Bye bye.